ಅದೊಂದು ರಣರೋಚಕ ಸ್ಪರ್ಧೆ. ದಷ್ಟಪುಷ್ಟವಾಗಿರೋ ಎರಡು ಕೋಣಗಳು ಹದ ಮಾಡಿ ನೀರು ಹಾಕಿದ ಗದ್ದೆಯಲ್ಲಿ ರೊಚ್ಚಿಗೆದ್ದು ಓಡ್ತಾ ಇದ್ರೆ ಅವುಗಳ ಹಿಂದೆ ಆ ಕೋಣಗಳಿಗೆ ಹಾಕಿರೋ ಮೂಗುದಾರ ಹಿಡಿದುಕೊಂಡು ಕಟ್ಟುಮಸ್ತಾದ kambala ಓಟಗಾರ ಓಡ್ತಿರ್ತಾನೆ. ಪ್ರತಿಷ್ಠೆಯ ಕಣವಾಗಿರೋ ಆ ಪಂದ್ಯವನ್ನ ಅಲ್ಲಿದ್ದವರೆಲ್ಲರೂ ಉಸಿರು ಬಿಗಿ ಹಿಡಿದುಕೊಂಡು ನೋಡ್ತಿರ್ತಾರೆ. ಈ ಪಂದ್ಯದಲ್ಲಿ ಗೆದ್ದವನಿಗೆ ವಿಶೇಷ ಮರ್ಯಾದೆ ಹಾಗೂ ಬಂಪರ್ ಬಹುಮಾನ. ಅಷ್ಟಕ್ಕೂ ನಾವು ಯಾವ ಆಟದ ಬಗ್ಗೆ ಹೇಳ್ತಿದೀವಿ ಅಂತ ಗೊತ್ತಾಗಿರ್ಬೇಕಲ್ಲ? ಇದು ಕರಾವಳಿ ಕರ್ನಾಟಕದಲ್ಲಿ ಆಡೋ kambala. ಕರಾವಳಿಯಲ್ಲಿ ನಡೆಯೋ ಕಂಬಳಕ್ಕೆ ಅದರದ್ದೇ ಆದ ಒಂದು ಇತಿಹಾಸವಿದೆ. ಪ್ರತಿ ವರ್ಷ ನಡೆಯೋ ಕಂಬಳವನ್ನ ನೋಡೋದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರ್ತಾರೆ. ಜನಪದ ಸೊಗಡಿನ ಈ ಕ್ರೀಡೆಯನ್ನ ಕರಾವಳಿ ರೈತಾಪಿ ಯುವಕರು ಭತ್ತದ ಕೊಯ್ಲಿನ ನಂತರ ಮನರಂಜನೆಗೋಸ್ಕರ ಆಡ್ತಾರೆ. ಈ ವರ್ಷ ಮತ್ತೆ ಕಂಬಳದ ಸೀಸನ್ ಆರಂಭವಾಗಿದೆ. ವಿಶ್ವ ಪ್ರಸಿದ್ಧಿಯಾಗಿರೋ ಈ ಕಂಬಳವನ್ನ ನೋಡೋದಕ್ಕೆ ಅಂತಾನೆ ಸಾವಿರಾರು ಮಂದಿ ಕರಾವಳಿಯಲ್ಲಿ ಸೇರ್ತಾರೆ. ಈ ಬಾರಿ ಡೈನಮಿಕ್ ಪ್ರಿನ್ಸ್ prajwal devaraj ಹಾಗೂ ಅವರ karavali ಚಿತ್ರತಂಡ ಕಂಬಳಕ್ಕೆ ಅಂತಾನೆ ಉಡುಪಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಈಗಾಗ್ಲೇ ಅನೇಕ ಚಿತ್ರಗಳಲ್ಲಿ kambala ಪಂದ್ಯದ ದೃಶ್ಯವನ್ನ ತೋರಿಸಲಾಗಿದೆ. ಕಾಂತಾರದಲ್ಲೂ kambala ಸನ್ನಿವೇಶವನ್ನ ಬಳಸಿಕೊಳ್ಳಲಾಗಿದೆ. ಕಾಂತಾರ ಪ್ರೀಕ್ವೆಲ್ನಲ್ಲೂ ಕಂಬಳದ ದೃಶ್ಯ ಇರಲಿದೆ ಅಂತ ಹೇಳಲಾಗ್ತಿದೆ. ಇಲ್ಲಿ ಕಂಬಳವನ್ನ ಚಿತ್ರಕಥೆಗನುಗುಣವಾಗಿ ಕೆಲವೇ ಕೆಲವು ನಿಮಿಷಗಳ ಕಾಲ ಮಾತ್ರ ಬಳಸಿಕೊಳ್ಳಲಾಗಿದೆ. ಆದ್ರೆ prajwal devaraj ನಟಿಸ್ತಿರೋ ಈ karavali ಚಿತ್ರದಲ್ಲಿ kambala ಪಂದ್ಯವೇ ಮುಖ್ಯ ಕಥಾವಸ್ತು ಆಗಿರೋದು ವಿಶೇಷ. karavali ಚಿತ್ರದಲ್ಲಿ ಕಂಬಳದ ದೃಶ್ಯವೇ ಜೀವಾಳ. ಆದ್ರಿಂದ kambala ಆಟ ಆಡೋ ಪರಿ ಹೇಗೆ ಏನು ಅನ್ನೋದನ್ನ ಖುದ್ದು kambala ಪಂದ್ಯವನ್ನ ವೀಕ್ಷಿಸಿ ಕಲ್ತ್ಕೊಂಡಿದ್ದಾರೆ. ಹಾಗೆ ಆಯೋಜಕರು ಹಾಗೂ ಆ kambala ಆಟಗಾರರೊಂದಿಗೆ ಈ ಆಟದ ವೈಖರಿಯನ್ನ ತಿಳಿದುಕೊಂಡಿದ್ದಾರೆ. prajwal devaraj ವೃತ್ತಿ ಬದುಕಿನಲ್ಲಿ ಇದೊಂದು ವಿಭಿನ್ನ ಸಿನಿಮಾ ಆಗಿದ್ದು, ambi ning vayasaytu ಅಂತಹ ಸಿನಿಮಾವನ್ನ ಮಾಡಿರೋ gurudatta ganiga ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. karavali ಚಿತ್ರದ ಮುಕ್ಕಾಲು ಭಾಗದ ಚಿತ್ರೀಕರಣ ಮುಗಿದಿದ್ದು, ಕೇವಲ ಒಂದು ಹಂತದ ಚಿತ್ರೀಕರಣ ಮಾತ್ರ ಬಾಕಿ ಉಳಿದಿದೆ. ಈಗ ಚಿತ್ರಕಥೆಯ ಮುಖ್ಯ ಭಾಗವಾಗಿರೋ ಕಂಬಳದ ದೃಶ್ಯವನ್ನ ಚಿತ್ರೀಕರಣ ಮಾಡಬೇಕಾಗಿದೆ. ಅದಕ್ಕೆ ಅಂತಾನೆ ಚಿತ್ರತಂಡ ಒಂದು ತಿಂಗಳ ಕಾಲ ಉಡುಪಿಯಲ್ಲಿ ಬೀಡು ಬಿಟ್ಟು ಕಂಬಳದ ದೃಶ್ಯಗಳನ್ನ ಚಿತ್ರೀಕರಣ ಮಾಡಿದೆ. ನಾಯಕ ನಟನಾಗಿ prajwal devaraj ಜೊತೆ ನಟಿ ಸಂಪದ ಸ್ಕ್ರೀನ್ ಶೇರ್ ಮಾಡಿಕೊಳ್ಳಲಿದ್ದಾರೆ. ಜೊತೆಗೆ ಪ್ರಮುಖ ಪಾತ್ರಗಳಲ್ಲಿ ಮಿತ್ರ, ರಮೇಶ್ ಇಂದಿರಾ ಸೇರಿದ ಹಾಗೆ ಹಲವು ಮಂದಿ ನಟಿಸಿದ್ದಾರೆ. ಈ ಸಿನಿಮಾ ಕರಾವಳಿ ಭಾಗದಲ್ಲಿ ಮನುಷ್ಯ ಹಾಗೂ ಪ್ರಾಣಿಗಳ ಮಧ್ಯೆ ನಡೆಯೋ ಸಂಘರ್ಷದ ಕಥಾಹಂದರ ಹೊಂದಿದ್ದು, ಇದು ಡೈನಮಿಕ್ ಪ್ರಿನ್ಸ್ ವೃತ್ತಿ ಬದುಕಿಗೆ ವಿಶೇಷ ಸಿನಿಮಾ ಆಗಿರಲಿದೆ ಅಂತ ಚಿತ್ರತಂಡ ಹೇಳಿದೆ. ಇನ್ನು gurudatta ganiga ಅವರದ್ದೇ ಆದ ಗಾಣಿಗ ಫಿಲ್ಮ್ಸ್ ಹಾಗೂ ವಿಕೆ ಫಿಲ್ಮ್ಸ್ ಕಾಂಬಿನೇಷನ್ನಲ್ಲಿ ಚಿತ್ರ ನಿರ್ಮಾಣ ಆಗ್ತಾ ಇದ್ದು, ಮುಂದಿನ ವರ್ಷ ಈ ಸಿನಿಮಾ ಬಿಡುಗಡೆಯಾಗುವ ಆಲೋಚನೆ ಇದೆ. ಇನ್ನು prajwal devaraj ಕೈಯಲ್ಲಿ karavali ಜೊತೆಗೆ ಇನ್ನೂ ಹಲವು ಸಿನಿಮಾಗಳಿವೆ. ಮಾಫಿಯಾ ಹಾಗೂ ಗಾನ ಈ ಎರಡು ಸಿನಿಮಾಗಳು ಚಿತ್ರೀಕರಣದ ಹಂತದಲ್ಲಿವೆ. ಇವುಗಳಲ್ಲಿ karavali ಸಿನಿಮಾ ಮೊದಲು ಬಿಡುಗಡೆಯಾಗೋ ಸಾಧ್ಯತೆ ಹೆಚ್ಚಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡೈನಮಿಕ್ ಪ್ರಿನ್ಸ್ ನಟನೆಯ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗೋ ಸಾಧ್ಯತೆಗಳಿವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.